ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಕೋಲ್ಕತ್ತಾದ ಸುಸ್ಮಿತಾ ಸಮುಯಿ ಕುಂಡು ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿಯವರು ಅವರ ಯೌವನದಿಂದ Sri Paramjyothi Bhagavati ಭಗವಾನರ ಭಕ್ತರು ಮತ್ತು ನಾನು ಮದುವೆಯ ನಂತರವೇ ಭಗವದ್ಧರ್ಮಕ್ಕೆ ಬಂದೆ. ನಾನು ಸುಮ್ಮನೆ ಶ್ರೀ ಅಮ್ಮ ಭಗವಾನರ ಮೇಲೆ ನನ್ನ ಪತಿಯವರ ಹಾಗೂ ನನ್ನ ಅತ್ತೆಯವರ ಭಕ್ತಿಯನ್ನು ಗಮನಿಸುತ್ತಿದ್ದೆ ಮತ್ತು ಮನೆಯಲ್ಲಿ ಆಗುತ್ತಿದ್ದ ಪವಾಡಗಳನ್ನು ನೋಡುತ್ತಾ ಆಶ್ಚರ್ಯಗೊಳ್ಳುತ್ತಿದ್ದೆ. ನಿಧಾನವಾಗಿ ನಾನೂ ಕೂಡ ಪವಾಡಗಳನ್ನು ಅನುಭವಿಸಲು ಪ್ರಾರಂಭಿಸಿದೆ. ನನ್ನ ಅರಿವಿಲ್ಲದೆಯೇ ಬಹಳ ಸ್ವಾಭಾವಿಕವಾಗಿ ನಾನು Sri Paramjyothi Bhagavati ಭಗವಾನರೊಂದಿಗೆ ಸಂಪರ್ಕ ಹೊಂದಲು ಪ್ರಾರಂಭಿಸಿದೆ. ನನ್ನ ಅತ್ತೆಯವರು ಮರಣ ಹೊಂದುವ ಮೊದಲು Sri Paramjyothi Bhagavati ಭಗವಾನರು ನನಗೆ ತೋರಿಸಿದ ರೀತಿಯಲ್ಲಿಯೇ ಸಂಭವಿಸಿದ ಅನೇಕ ವಿಷಯಗಳನ್ನು ನಾನು ನೋಡಿದೆ ಮತ್ತು ನಾನು ಈಗಾಗಲೇ ಅವುಗಳಿಗೆ ಬದ್ಧಳಾಗಿದ್ದೇನೆ ಎಂದು ನನಗೆ ತಿಳಿದಿತ್ತು. ನನ್ನ ಅತ್ತೆಯವರು ಮರಣ ಹೊಂದಿದ ಕೂಡಲೇ ನನ್ನ ತಂದೆಯವರು ಮತ್ತು ನನ್ನ ಅಜ್ಜಿಯವರೂ ಕೂಡ ಮರಣ ಹೊಂದಿದರು. ನಾನು ಈ ಮೂವರಿಗೂ ಹತ್ತಿರವಾಗಿದ್ದೆ. ಅದು ನನ್ನ ಜೀವನದ ತುಂಬ ಕಷ್ಟಕರವಾದ ಹಂತವಾಗಿತ್ತು. ಆ ಸಮಯದಲ್ಲಿ ನಾನು ಹೊಸದಾಗಿ ಕಂಡುಕೊಂಡ Sri Paramjyothi Bhagavati ಭಗವಾನರ ಪ್ರೀತಿಯಿಂದ ಅಪಾರವಾದ ಬಲವನ್ನು ಕಂಡುಕೊಂಡೆ. ನಾನು ನನ್ನ ಪತಿಯವರೊಂದಿಗೆ ಸತ್ಯಲೋಕಕ್ಕೆ ಬಂದು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿದೆ. ಹೋಮಗಳು, ಪ್ರಕ್ರಿಯೆಗಳು, ದೀಕ್ಷೆ ಮತ್ತು ದರ್ಶನವು ನಿಧಾನವಾಗಿ ಮತ್ತು ಸ್ಥಿರವಾಗಿ ನನ್ನ ಅಂತರಂಗವನ್ನು ಬದಲಿಸಿತು. ಮದುವೆಯಾದ 4 ವರ್ಷಗಳಲ್ಲಿಯೇ ನಾನು ಬಹಳಷ್ಟು ಬದಲಾಗಿದ್ದೇನೆ. ಈಗ ನಕಾರಾತ್ಮಕ ವಾತಾವರಣದಲ್ಲಿ ನನಗೆ ನೆಮ್ಮದಿ ಇಲ್ಲ. ಗತಕ್ಕಿಂತ ಭಿನ್ನವಾಗಿ ನಾನು ಅಂತಹ ಸಹವಾಸವನ್ನು ತಪ್ಪಿಸಿಕೊಳ್ಳುತ್ತೇನೆ. ನಾನು ಘಾಸಿಗೊಂಡಾಗ ನಾನು ಅಲ್ಲಿಯೇ ಮೊದಲಿನಂತೆ ಸಿಕ್ಕಿಹಾಕಿಕೊಳ್ಳದಿರುವುದನ್ನು ನಾನು ಗಮನಿಸಿದ್ದೇನೆ. ಆ ಘಾಸಿಯಿಂದ ಬಹಳ ಶೀಘ್ರವಾಗಿ ಹೊರಬರುತ್ತೇನೆ. ಬಹಳಷ್ಟು ಸಮಯ ಕ್ಷಮೆಯು ಸಂಭವಿಸುತ್ತದೆ. ನಾನು ಅಲ್ಲಿಂದ ಮುಂದುವರಿಯುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ನಾನು ಶಾಂತಿಯನ್ನು ಅನುಭವಿಸುತ್ತಿದ್ದೇನೆ. ನನ್ನ Sri Paramjyothi Bhagavati ಭಗವಾನರು ನನ್ನ ಜೀವನಕ್ಕೆ ಬಂದು ನನ್ನ ಅಂತರಂಗ ಸ್ಥಿತಿಯನ್ನು ಒಳ್ಳೆಯದಕ್ಕೆ ಬದಲಾಯಿಸಿದ್ದಕ್ಕಾಗಿ ನಾನು ಅವರಿಗೆ ಬಹಳವಾಗಿ ಕೃತಜ್ಞಳಾಗಿದ್ದೇನೆ. ಹೃದಯಪೂರ್ವಕ ಕೃತಜ್ಞತೆಗಳು.